ಗೋಸ್ಕರ ಈ ಹೋರಾಟವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ನಾವು ಸಾಮೂಹಿಕವಾಗಿ ಜಿಲ್ಲಾಧಿಕಾರಿ ಮುಖಾಂತರ ನಾವು ಇಲ್ಲಿ ಸೇರಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡುವುದರ ಜೊತೆಗೆ ಏನು ದಿಲ್ಲಿಯಲ್ಲಿ ನಡೆಯುವಂಥ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸುವುದರೊಂದಿಗೆ ಧರಣಿ, ಪ್ರತಿಭಟನೆ ಧರಣಿ ತಲುಪಿದೆ. ನಮ್ಮ ಕಡೆ ನೋಡ್ರಿ, ಎರಡು ಅದ ನೋಡ್ರಿ, ಎರಡು ಪ್ರತಿ ಎಲ್ಲರೂ ಸಹಿ ಮಾಡಿ.
ಜೈ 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 ಭೀಮ್! ಜೈ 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 ಭೀಮ್!
ಮಹಾಬೋಧಿ ಮಹಾವಿಹಾರ್
मुक्त करो।
ಮಹಾಬೋಧಿ ಮಹಾವಿಹಾರ್
मुक्त करो, मुक्त करो।
ಮಹಾಬೋಧಿ ಮಹಾವಿಹಾರ್
मुक्त करो, मुक्त करो।
BT ACT ಕಾಯ್ದೆ ರದ್ದಾಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಬಿಟಿ ಕಾಯ್ದೆ ರದ್ದಾಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಬಿಟಿ ಕಾಯ್ದೆ ರದ್ದಾಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಮಹಾಬೋಧಿ ಮಹಾವಿಹಾರ್
मुक्त करो, मुक्त करो।
ಮಹಾಬೋಧಿ ಮಹಾವಿಹಾರ್
मुक्त करो, मुक्त करो।
ತಾವು ನೋಡ್ಬೋದು.
ಜೈ ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್!
ಮಹಾಬೋಧಿ ಮಹಾವಿಹಾರ್
मुक्त करो, मुक्त करो।
ಮಹಾಬೋಧಿ ಮಹಾವಿಹಾರ್
मुक्त करो, मुक्त करो।
ಮಹಾಬೋಧಿ ಮಹಾವಿಹಾರ್
मुक्त करो, मुक्त करो।
BT ACT 1949 ರದ್ದಾಗಲೇಬೇಕು.
ರದ್ದಾಗಲೇಬೇಕು.
BT Act 1949.
ರದ್ದಾಗಲೇಬೇಕು, ರದ್ದಾಗಲೇಬೇಕು.
BT Act 1949
ರದ್ದಾಗಲೇಬೇಕು, ರದ್ದಾಗಲೇಬೇಕು.
ಮುಕ್ತ ಕರೋ, ಮುಕ್ತ ಕರೋ.
मुक्त करो, मुक्त करो।
ಮಹಾಬೋಧಿ ಮಹಾವಿಹಾರ್
मुक्त करो, मुक्त करो।
ಮಹಾಬೋಧಿ ಮಹಾವಿಹಾರ್
मुक्त करो, मुक्त करो।
buddhagayaವನ್ನ
ಬೌದ್ಧರಿಗೆ ವಹಿಸಿಕೊಡಿ, ಬೌದ್ಧರಿಗೆ ವಹಿಸಿಕೊಡಿ.
buddhagayaವನ್ನ
ಬೌದ್ಧರಿಗೆ ವಹಿಸಿಕೊಡಿ, ಬೌದ್ಧರಿಗೆ ವಹಿಸಿಕೊಡಿ.
buddhagayaವನ್ನ
ಬೌದ್ಧರಿಗೆ ವಹಿಸಿಕೊಡಿ, ಬೌದ್ಧರಿಗೆ ವಹಿಸಿಕೊಡಿ.
ಎರಡು ಈಗ ವಿಷಯ ಚರ್ಚೆ ಮಾಡಿ ಅಂದ್ರೆ ಒಂದೆರಡು ಸರ್ ಬರ್ತಾನ.
ಬಿಟ್ಟು ಕೊಡಿ.
ಬಿಟ್ಟು ಕೊಡಿ.
ಬಿಟ್ಟು ಕೊಡಿ, ಬಿಟ್ಟು ಕೊಡಿ. ಬಿಟ್ಟು ಕೊಡಿ, ಬಿಟ್ಟು ಕೊಡಿ.
ಇದ್ರ ವಿಷಯ
ಬಂಧುಗಳೇ, ಈ ಕಡೆ ಮುಖ ಮಾಡಿ.
जरा नीचे मोबाइल चिंता।
ಬಂಧುಗಳೇ, ಇವತ್ತಿನ ದಿನ ಬುದ್ಧರಿಗೆ ಜ್ಞಾನೋದಯವಾದಂಥ ಮಹಾಬೋಧಿ ಮಹಾವೀರ ವಿಹಾರದ ಸ್ಥಳವನ್ನ ಸ್ವಾತಂತ್ರ್ಯ ಬರುವುದಕ್ಕಿಂತ ಮುಂಚೆ ಬ್ರಿಟಿಷ್ ವೈಸ್ರಾಯ್ ಅವರು 1949 ಬುದ್ಧ ಟೆಂಪಲ್ ಆಕ್ಟ್ ಅನ್ನ ಜಾರಿಗೆ ತಂದು ಆ ಬುದ್ಧ ವಿಹಾರದಲ್ಲಿ 4 ಜನ ಬೌದ್ಧರು, 4 ಜನ ಬೌದ್ಧರಲ್ಲದವರು ಮತ್ತು ಒಬ್ಬ ಬೌದ್ಧರಲ್ಲದ ಜಿಲ್ಲಾಧಿಕಾರಿಗಳು ಅಲ್ಲಿ ಆಡಳಿತವನ್ನು ನಡೆಸಬೇಕಂತೇಳಿ ಬ್ರಿಟಿಷ್ ವೈಸ್ರಾಯ್ ಅವರನ್ನು ಆದೇಶ ಮಾಡ್ತಾರೆ. ಸಂವಿಧಾನದ ಪ್ರಕಾರ ಸಂವಿಧಾನ ಜಾರಿಯಾದ ತಕ್ಷಣವೇ ಎಲ್ಲ ಬ್ರಿಟಿಷ್ ಕಾನೂನುಗಳು ತನ್ನಿಂದ ತಾನೇ ರದ್ದಾಗ್ತವೆ ಅಂತೇಳಿ ಸಂವಿಧಾನದಲ್ಲಿ ಹೇಳಿದ್ರು ಕೂಡ ಆ ಕಾನೂನಲ್ಲಿ ಏನು ಮಾಡಿಸ್ಕೊಂಡ್ರತ್ತಂದ್ರೆ, buddhagaya ಜಿಲ್ಲಾಧಿಕಾರಿಯಾಗಿ ಬರುವ ಜಿಲ್ಲಾಧಿಕಾರಿಗಳು SC, ST, OBC ಮತ್ತು ಮೈನಾರಿಟಿ ಆಗಿರದೇನೆ ಕೇವಲ ಸವರ್ಣ ಜಾತಿಯ ಅಧಿಕಾರಿನೇ ಆಗಿರ್ಬೇಕಂತೇಳಿ ಅದರಲ್ಲಿ ಆದೇಶವನ್ನು ಮಾಡಿಸಿಕೊಂಡು ಅಲ್ಲಿಂದ ಇಲ್ಲಿವರೆಗೂ ಕೂಡ ಸಂವಿಧಾನದಲ್ಲಿ ರೋಸ್ಟರ್ ಪ್ರಕಾರ ಯಾವುದೇ ಜಾತಿಯ ಯಾವುದೇ ಧರ್ಮದ ಜಿಲ್ಲಾಧಿಕಾರಿಗಳು ಯಾವುದೇ ಜಿಲ್ಲೆಯಲ್ಲಿ ಅಧಿಕಾರವನ್ನ ನಡೆಸಬೇಕು ಅನ್ನುವಂಥ ಕಾನೂನು ಇದ್ರೂ ಕೂಡ ಇಲ್ಲಿವರೆಗೆ ಆಳಿದಂತಹ ಕೇಂದ್ರ ಸರ್ಕಾರಗಳು ಆ BT Act 1949 ಅನ್ನ ರದ್ದುಗೊಳಿಸದೆ ಇನ್ನೂ ತನಕ ಕೂಡ ಬ್ರಿಟಿಷರ ಕಾಯ್ದೆಯನ್ನೇ ಅಲ್ಲಿ ಪಾಲಿಸುತ್ತಾ ಬಂದಿದ್ದಾರೆ. ಇದು ಈ ದೇಶದ ಸಂವಿಧಾನಕ್ಕೆ, ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಮಾಡಿದ ಮಹಾಘೋರ ಅಪರಾಧ ಅಂತ ಹೇಳಿ ನಾನು ಇಲ್ಲಿ ಭಾವಿಸ್ತಾ ಇದ್ದೇನೆ. ಬಂಧುಗಳೇ, ಕಾನೂನಿನಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಇದೆ. ಆ ಧಾರ್ಮಿಕ ಸ್ವಾತಂತ್ರ್ಯದ ಪ್ರಕಾರ ಬೌದ್ಧರು ಬೌದ್ಧ ವಿಹಾರದಲ್ಲಿ ಉಪಾಸನೆಯನ್ನು ಮಾಡಬೇಕು, ಮುಸ್ಲಿಮರು ಮಸೀದಿಯಲ್ಲಿ ಉಪಾಸನೆಯನ್ನು ಮಾಡಬೇಕು, ಕ್ರಿಶ್ಚಿಯನ್ರು ಚರ್ಚ್ನಲ್ಲಿ ಉಪಾಸನೆಯನ್ನು ಮಾಡಬೇಕು, ಸಿಖ್ಖರು ಗುರುದ್ವಾರದಲ್ಲಿ ಉಪಾಸನೆಯನ್ನು ಮಾಡಬೇಕು, ಅದೇ ರೀತಿ ಜೈನರು ಬಸದಿಯಲ್ಲಿ ಉಪಾಸನೆಯನ್ನು ಮಾಡಬೇಕು. ಇದು ಪ್ರಾಕೃತಿಕ ನಿಯಮ. ಆದರೆ ಬುದ್ಧ ವಿಹಾರ ಮಹಾಬೋಧಿ ವಿಹಾರದಲ್ಲಿ ಇದರ ತದ್ವಿರುದ್ಧವಾಗಿ ಇವತ್ತು ದೇಶದ ಕಾನೂನು ರಚಿಸುವಂತವರು ನಡೆದುಕೊಂಡಿದ್ದಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ಆಡಳಿತದಲ್ಲಿರ್ತಕ್ಕಂಥ ಕಾನೂನನ್ನೇ ಸ್ವತಂತ್ರ ಭಾರತದ ಕಾನೂನಲ್ಲಿ ಕೂಡ ಇನ್ನೂವರೆಗೆ ಅದನ್ನು ರದ್ದುಪಡಿಸದೆ ತಮ್ಮ ಸ್ವಹಿತಾಸಕ್ತಿ ಮತ್ತು ಆದಾಯ ಗಳಿಸುವುದಕ್ಕಾಗಿ ಅದನ್ನು ದುರುಪಯೋಗಪಡಿಸಿಕೊಂಡು ಪಟ್ಟಭದ್ರ ಹಿತಾಸಕ್ತಿಗಳು ಬುದ್ಧ ವಿಹಾರದಲ್ಲಿ ತಳ ಊರಿಕೊಂಡು ಬರುವ ಆದಾಯವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಥಾಯ್ಲೆಂಡಿನ ಮಹಾರಾಜ ಬಂದು ಸುಮಾರು 350 ಕೆಜಿ ಬಂಗಾರದ ಕಳಸವನ್ನ ಬುದ್ಧ ವಿಹಾರಕ್ಕೆ ದಾನ ನೀಡಿ ಹೋಗಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಟನ್ಗಟ್ಟಲೆ ಬಂಗಾರದ ತಗಡನ್ನ ಇಡೀ ಬುದ್ಧ ವಿಹಾರದಕ್ಕೆ ಕವಚವನ್ನಾಗಿ ನಾವು ಮಾಡಿಕೊಡುತ್ತೇವೆ ಅಂತೇಳಿ ವಿವಿಧ ಬೌದ್ಧ ರಾಷ್ಟ್ರಗಳು, ಸುಮಾರು 42 ಬೌದ್ಧ ರಾಷ್ಟ್ರಗಳು ಭಾರತದ ಪ್ರಧಾನಿಗೆ ಮತ್ತು ರಾಷ್ಟ್ರಪತಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಆ ಬರುವಂತ ಆದಾಯ ಬೌದ್ಧ ವಿಹಾರದ ಅಭಿವೃದ್ಧಿಗೆ, ಭಾರತದಲ್ಲಿ ಬೌದ್ಧ ವಿಹಾರಗಳ ಕಟ್ಟಡಕ್ಕೆ, ಭಾರತದಲ್ಲಿ ಬೌದ್ಧ ಧರ್ಮೀಯರ ಶಿಕ್ಷಣ, ಸಾಮಾಜಿಕ ಮತ್ತು ಶೈಕ್ಷಣಿಕ ಹೋರಾಟಕ್ಕಾಗಿ ಅದನ್ನು ವಿನಿಯೋಗ ಮಾಡಿಸುವುದನ್ನು ಬಿಟ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಅದನ್ನ ಅನ್ಯ ಧರ್ಮದ ಕಟ್ಟಡಗಳಿಗೆ ವಿನಿಯೋಗಿಸುತ್ತಿರುವುದು ದುರ್ದೈವದ ಸಂಗತಿ ಅಂತೇಳಿ ನಾನು ಇವತ್ತು ಭಾವಿಸ್ಕೊಳ್ತಾ ಇದ್ದೇನೆ. ಇತ್ತಿತ್ತಲಾಗಿ ರಾಮ ಮಂದಿರ ನಿರ್ಮಾಣಕ್ಕೆ ಸುಮಾರು 200 ಕೋಟಿ ರೂಪಾಯಿಗಳನ್ನ ಮಹಾಬೋಧಿ ಮಹಾವಿಹಾರದ ಟ್ರಸ್ಟ್ನಿಂದ ದೇಣಿಗೆಯಾಗಿ ಕೊಡಲಾಗಿದೆ. ಅದೇ ರೀತಿ ಕೇದಾರ್ನಾಥ್ ಇರ್ಬೋದು, ಬದ್ರಿನಾಥ್ ಇರ್ಬೋದು, ಎಲ್ಲ ದೇವಾಲಯಕ್ಕೂ ಕೂಡ ಬೌದ್ಧ ರಾಷ್ಟ್ರಗಳಿಂದ ಬಂದಂತ ಬೌದ್ಧ ಧರ್ಮದ ಅನುಕೂಲಕ್ಕಾಗಿ ಕೊಟ್ಟಂತಹ ಕಾಣಿಕೆಯನ್ನ ದುರುಪಯೋಗ ಪಡಿಸಿಕೊಂಡು ಬೌದ್ಧರಲ್ಲದ ಮಂದಿರಗಳಿಗೆ, ಬೌದ್ಧರಲ್ಲದ ಸಮಾಜದವರಿಗೆ ಕೊಟ್ಟು ಈ ಬೌದ್ಧ ಧರ್ಮಕ್ಕೆ ಮತ್ತು ಬೌದ್ಧ ಧರ್ಮೀಯರಿಗೆ ಅಪಚಾರವನ್ನು ಎಸಗ್ತಾ ಇರುವಂತಹ ಬಿಹಾರ ಸರ್ಕಾರ ಕೂಡಲೇ 1949 BT Buddha temple act ಕಾಯ್ದೆಯನ್ನು ರದ್ದುಪಡಿಸಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸೋದ್ರ ಮುಖಾಂತರ ಬೌದ್ಧ ಮಂದಿರಗಳು ಬೌದ್ಧ ಧರ್ಮೀಯರಿಗೆ ಸಲ್ಲತಕ್ಕದ್ದು ಅಂತ ಮರು ಅಮೆಂಡ್ಮೆಂಟ್ ಅನ್ನು ಮಾಡಿ ಆ ಸಂಪೂರ್ಣ ಬುದ್ಧ ವಿಹಾರದ ನಿರ್ವಹಣೆಯನ್ನ ಬೌದ್ಧರಿಗೆ ವಹಿಸಿಕೊಡಬೇಕು ಅಂತೇಳಿ ಇವತ್ತು ಭಾರತ ದೇಶಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರ, ಎಲ್ಲಾ ತಾಲೂಕು ಕೇಂದ್ರಗಳಿಂದ ಮಾನ್ಯ ರಾಷ್ಟ್ರಪತಿಗಳಿಗೆ ಮನವಿ ಕೊಡೋದ್ರ ಮುಖಾಂತರ ಮತ್ತು ಜಗತ್ತಿನಲ್ಲಿರ್ತಕ್ಕಂಥ ಸುಮಾರು 42 ದೇಶದ ವಾಯ್ಸ್ರಾಯರು ಮತ್ತು ಅಲ್ಲಿನ ಪ್ರಧಾನಿಗಳು ಮತ್ತು ರಾಜರು ಅವರೆಲ್ಲರೂ ಕೂಡ ರಾಷ್ಟ್ರಪತಿಗೆ ಮನವಿಯನ್ನು ಕೊಟ್ಟು ಭಾರತ ಬುದ್ಧ ಹುಟ್ಟಿದ ಜನ್ಮಭೂಮಿ, ಭಾರತ ನಮಗೆ ಪವಿತ್ರವಾದ ಸ್ಥಳ, ಯಾಗೆ ಮುಸ್ಲಿಮರು ಮಕ್ಕಾ ಮದೀನಕ್ಕೆ ಹೋಗ್ತಾರೆ ಅದೇ ರೀತಿ ಭಾರತ ಕೂಡ ಬೌದ್ಧ ಧರ್ಮೀಯರಿಗೆ ಜಗತ್ತಿನ ಪವಿತ್ರವಾದ ಸ್ಥಳ. ನಾವು ಭಾರತಕ್ಕೆ ಬಂದು ಬುದ್ಧನ ದರ್ಶನ ಪಡೆದು ಪವಿತ್ರರಾಗಬೇಕಾಗಿದೆ. ಬುದ್ಧನ ಧಮ್ಮಕ್ಕಾಗಿ, ವಿಹಾರಕ್ಕಾಗಿ, ಬೌದ್ಧರ ಅಭಿವೃದ್ಧಿಗಾಗಿ ಏನು ಸಹಾಯ ಬೇಕಾದ್ರೂ ನಾವು ಕೊಡಲು ಸಿದ್ಧವಿದ್ದೇವೆ. ಆ ಪ್ರಕಾರ ಭಾರತದಲ್ಲಿ ಬೌದ್ಧ ವಿಹಾರಗಳನ್ನ ನಿರ್ಮಾಣ ಮಾಡಿ ಬೌದ್ಧರಿಗೆ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಮತ್ತು ಶೈಕ್ಷಣಿಕ ಪ್ರಗತಿಗಾಗಿ ಇಡೀ ಜಗತ್ತಿನಾದ್ಯಂತ ನಾವು ದಾನವನ್ನು ಕೊಡೋದಕ್ಕೆ ಮುಂದೆ ಬರುತ್ತಿದ್ದೇವೆ ಅನ್ನುವಂಥ ಮನವಿಯನ್ನ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಈಗಾಗಲೇ ಎಲ್ಲ ಬೌದ್ಧ ರಾಷ್ಟ್ರಗಳು ಒಕ್ಕೊರಲಿನಿಂದ ಬೇಡಿಕೊಂಡಿವೆ. ಆ ನಿಟ್ಟಿನಲ್ಲಿ ಇವತ್ತು ಈ ಹೋರಾಟ ಇಡೀ ದೇಶಾದ್ಯಂತ ಅಲ್ಲದೇನೆ ವಿದೇಶದಿಂದಲೂ ಕೂಡ ಸಾಕಷ್ಟು ಸಹಕಾರ ಈ ಹೋರಾಟಕ್ಕೆ ಲಭಿಸ್ತಾ ಇದೆ.
25, 26 2 ದಿವಸ.
ಆದ್ದರಿಂದ 25 ಮತ್ತು 26 ಇಡೀ ದೇಶಾದ್ಯಂತ 2 ದಿನ ಧರಣಿ ಮತ್ತು ಮನವಿ ಕೊಡುವ ಕಾರ್ಯಕ್ರಮ ಜರುಗ್ತಾ ಇದೆ. ಅದೇ ರೀತಿ 29ನೇ ತಾರೀಕಿಗೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ಇತ್ಯರ್ಥವಾಗುವ ಸಂಬಂಧ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಬೌದ್ಧರಲ್ಲಿ, ಅಂಬೇಡ್ಕರ್ ಅನುಯಾಯಿಗಳಲ್ಲಿ ಮತ್ತು ಬೌದ್ಧ ಧರ್ಮೀಯರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಇವತ್ತು ಭಾರತೀಯ ಬೌದ್ಧ ಮಹಾಸಭಾ, ಬುದ್ಧ ನಿರ್ವಹಣಾ ಸಮಿತಿ, ಎಲ್ಲ ದಲಿತ ಸಂಘಟನೆಗಳು ಸೇರಿ ನಾವು ಒಕ್ಕೊರಲಿನಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಕೊಡುವಂತ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಹಿರಿಯರು ಬಂದಿದ್ದಾರೆ. ಎಲ್ಲ ಹಿರಿಯರು ಕೂಡ ಒಂದೆರಡೆರಡು ಮಾತು ಹೇಳ್ತಾರೆ. ದಯವಿಟ್ಟು ತಾವು ಆಲಿಸಿ ತದನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ನಮೋ ಬುದ್ಧಾಯ್, ಜೈ ಭೀಮ್. ಈಗ ಬುದ್ಧ ನಿರ್ಮಾಣ ಸಮಿತಿಯ ರಾಜಶೇಖರ್ ಯಡಾಳ್ ಸಾಹೇಬರು ಒಂದೆರಡು ಮಾತಾಡ್ಬೇಕಂತೇಳಿ ಅವರಲ್ಲಿ ವಿನಂತಿ.
ಮಹಾಬೋಧಿ ಮಹಾವಿಹಾರದ ಅಸ್ತಿತ್ವವನ್ನು ಉಳಿಸಲಿಕ್ಕೆ ಈ ಹೋರಾಟ ದೇಶಾದ್ಯಂತ ನಡೀತಾ ಇದೆ. ಈವರೆಗೆ BT Act 1949 ಪ್ರಕಾರ ಮಹಾಬೋಧಿ ಮಹಾವಿಹಾರದ ನಿರ್ವಹಣೆಯನ್ನು ಬುದ್ಧಿಸ್ಟರು ಮತ್ತು ಬುದ್ಧಿಸ್ಟ್ ಅಲ್ಲದವರು ಕೂಡ ಮಾಡ್ತಾ ಇದ್ದಾರೆ. ಇದು ಈ ದೇಶದ ಸಂವಿಧಾನಕ್ಕೆ, ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಅಪಚಾರ. ಆದ ಕಾರಣ ಮಹಾಬೋಧಿ ಮಹಾಗಯಾದ ಬುದ್ಧವಿಹಾರದ ಆಡಳಿತವನ್ನು ಈ ದೇಶದ ಬುದ್ಧಿಸ್ಟ್ ಮತ್ತು ಬುದ್ಧಿಸ್ಟ್ ಮಾಂಕಗಳಿಗೆ ವಹಿಸಿಕೊಡ್ಬೇಕಂತ ಹೇಳಿ ಇವತ್ತು ದೇಶಾದ್ಯಂತ ಎಲ್ಲ ಕಡೆ ನಾವು ಧರಣಿ ಮಾಡ್ತಾ ಇದ್ದೇವೆ. ಈ ವಿಷಯದಲ್ಲಿ ಈಗಾಗಲೇ ಅಲ್ಲಿ 3 ತಿಂಗಳಿಂದ, ಸುಮಾರು 3 ತಿಂಗಳಿಂದ ಸಾವಿರಾರು ಬುದ್ಧ ಸನ್ಯಾಸಿಗಳು ಕೂಡ ಇವತ್ತು ಉಪವಾಸವನ್ನು ಮಾಡ್ತಾ ಇದ್ದಾರೆ. ಆ ಕಾರಣ ಇವತ್ತು ನಾವೆಲ್ಲರೂ ಸೇರಿಕೊಂಡು ಎಲ್ಲ ದಲಿತ ಸಂಘಟನೆಗಳಿರ್ಬೋದು, ಎಲ್ಲ ವಿವಿಧ ಪ್ರಗತಿಪರ ಸಂಘಟನೆಗಳಿರ್ಬೋದು, ಬುದ್ಧಿಸ್ಟ್ ಇರ್ಬೋದು, ಅಂಬೇಡ್ಕರ್ ಅನುಯಾಯಿಗಳು ಇರ್ಬೋದು, ಇವತ್ತು ನಾವು ಇಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟವನ್ನು ಈ DC ಅವರ ಮುಖಾಂತರ ಮಾನ್ಯ ಪ್ರೆಸಿಡೆಂಟ್, ರಾಷ್ಟ್ರಪತಿಗಳಿಗೆ ಮತ್ತು ಪ್ರಧಾನಿಗಳಿಗೆ ಮುಟ್ಟಿಸುವ ಕಾರ್ಯವನ್ನು ಆಗಬೇಕಂತ ಹೇಳಿ ನಾನು ಇಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಈಗ
ಇವತ್ತು ಒಂದು ಮನವಿ ಪತ್ರವನ್ನು ಮಾನ್ಯ DC ಸಾಹೇಬರಿಗೆ ಕೊಳ್ಳ ಬಂದಿದ್ದೇವೆ. ಒಂದು ಎರಡು ಪಾಯಿಂಟನ್ನು ಓದ್ತಿದ್ದೀನಿ. Shri Narendra Modi, the Honourable Prime Minister, Government of India, New Delhi 1, through Deputy Commissioner, Vijayapura District, Karanataka. Subject: Justice for the Buddhist religious community in context of the management of Mahabodhi Mahavihara Temple at Bodh Gaya, Bihar. ರೆಫರೆನ್ಸ್ಗಳದಾವ. Respected sir, we the Buddhist people of India, on behalf of the State Branch Committee of All India Buddhist Forum, AIBF, and representing all Buddhist organizations in India, write this letter to bring to your immediate attention to the grave injustice and constitutional violation that have been perpetrated against the Buddhist religious community for over 7 decades. 700 ವರ್ಷಗಳಿಂದ ಅನ್ಯಾಯ ನಡೆದಿದೆ. The Mahabodhi Mahavihar in Bodh Gaya, Bihar in the holiest site for the Buddhist worldwide and UNESCO World Heritage Site continues to be governed under the Bodh Gaya Temple Act of 1949 in a manner that violates the rights and dignity of the millions of the Buddhists. The situation not only undermines the fundamental rights guaranteed to the Buddhists under the Constitution of India, but also disrespect the sanctity of the Buddhist teachings and the cultural significance of this site. The All India Buddhist Forum, the All India Buddhist Forum AIBF is a national organization registered under the Society Act of the Government of West Bengal with its registered office located in the Society Act of the Government, Siliguri, West Bengal. So like this, a huge story is there.
Conclusion.
This issue goes beyond simple administrative governance. It is a matter of justice and religious freedom and respect for the rights of millions of Buddhists who holds the Mahabodhi Mahavihar in their spiritual home. We sincerely hope that you and the respective representatives of the people of guardian of their rights will take immediate and decisive decision to restore the dignity of Buddhist community and protect the sanctity of the Buddhist Mahabodhi Mahavihar. Thank you.
Jai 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 Bhim! Jai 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 Bhim! Jai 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 Bhim!
ಬಂಧುಗಳೇ, ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ ಎಲ್ಲ ಬೌದ್ಧ ಆರ್ಗನೈಸೇಷನ್ ಅವರೆಲ್ಲ ಸೇರಿಕೊಂಡು ಮನವಿ.
ಒಂದೆರಡು ಮಾತು ಹೇಳ್ಬೇಕಂತೇಳಿ ಅವರಲ್ಲಿ ನಾವು ಮನವಿಯನ್ನು ಮಾಡ್ಕೋತಾ ಇದ್ದೀವಿ.
Buddhist Society of India.
Buddhist Society of India.
The Buddhist Society of India and the leadership of President Basavaraj Chalavadi and Santosh Kumar Shapur and Santosh Udugundi has given the memorandum to the Prime Minister, our Honorable Prime Minister. So I will receive the memorandum, I will forward to the concerned through the state government. Thank you, sir. Thank you.
मुक्त करो महाबोधि महाविहार, मुक्त करो, मुक्त करो.
ಜಂತರ್ ಮಂತರ್ನಲ್ಲಿ ನಡೆಯುವಂಥ 2 ದಿನದ ಪ್ರತಿಭಟನೆಯ ಅಂಗವಾಗಿ ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ಏನು ಇವತ್ತು ತಾವು ಮನವಿ ಸಲ್ಲಿಸಲಿಕ್ಕೆ ಬಂದಿದ್ದೀರಿ ಸರ್. ಏನು the Buddhist Society of India ಮತ್ತು ಎಲ್ಲ ಬೌದ್ಧ ಸಂಘಟನೆಗಳ ನೇತೃತ್ವದ ಅಡಿಯಲ್ಲಿ ಮತ್ತು ಎಲ್ಲ ದಲಿತ ಸಂಘಟನೆಯ ನೇತೃತ್ವ ಅಡಿಯಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೀರಿ. ಏನು ಈ ಹೋರಾಟ, ತಮ್ಮ ಹೋರಾಟ ಯಾವ ರೀತಿ ತಾವು ನ್ಯಾಯವನ್ನು ಸರ್ಕಾರಕ್ಕೆ ಕೇಳಲು ಬಯಸ್ತೀರಿ ಅನ್ನುವಂಥ ಒಂದು ವಿಚಾರ.
ಎಲ್ಲರಿಗೆ ಜೈ ಭೀಮ್, ನಮೋ ಬುದ್ಧಾಯ್. ಇವತ್ತು ಬಿಜಾಪುರದಲ್ಲಿ ತಾರೀಕು 25/7/2025ರಂದು ನಾವು DC ಆಫೀಸ್ಗೆ ಬಂದು ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಆ ಮನವಿಯ ಉದ್ದೇಶ ಮಹಾಬೋಧಿ ಮಹಾವಿಹಾರವನ್ನು ಸಂಪೂರ್ಣ ಭಾರತೀಯ ಬೌದ್ಧರ ಕೈಯಲ್ಲಿ ಒಪ್ಪಿಸುವ ಕುರಿತಾಗಿದೆ. 1949ರಿಂದ ಒಂದು BTMT act ಇದೆ. ಆ BTMT act ಪ್ರಕಾರ ಈ ಸದ್ಯ ಒಂದು ಕಮಿಟಿ, ಮಹಾಬೋಧಿ ಕಮಿಟಿಯಲ್ಲಿ 4 ಬುದ್ಧಿಸ್ಟ್ ಜನರು ಮತ್ತು 4 ಜನ ಇತರ ಧರ್ಮೀಯರಿದ್ದಾರೆ. ಆಮೇಲೆ ಅಲ್ಲಿ DCM ಅಂದ್ರೆ ಒಂದೇ ವರ್ಗಕ್ಕೆ ಸೇರಿದಂತ ಒಬ್ಬ DCM ಇರ್ತಾರೆ. ಅವಾಗ ಆ ಬುದ್ಧಿಸ್ಟಿಗೆ ಯಾವುದೇ ನಿರ್ಣಯ ತೆಗೆದುಕೊಳ್ಳೋದಾಗುವುದಿಲ್ಲ. ಒಂದು ಕಮಿಟಿ ಒಳಗ ಬುದ್ಧಿಸ್ಟ್ ಪೀಪಲ್ 4 ಜನ ಇರೋದ್ರಿಂದ ಅದು ಸಂಪೂರ್ಣ ಬುದ್ಧಿಸ್ಟ್ ಕೈಯಲ್ಲಿ ಇರೋದಿಲ್ಲ. ಅಂತ ಮಹಾಬೋಧಿ ಮಹಾ ಸೊಸೈಟಿಯನ್ನ ಬುದ್ಧಿಸ್ಟ್ ಕೈಯಲ್ಲಿ ಕೊಡಬೇಕಂತ ಹೇಳಿ ನಾವು ಒತ್ತಾಯಪೂರ್ವಕ ಒತ್ತಾಯಿಸ್ತಿದ್ದೇವೆ. ಅದರಂತೆ ಇವತ್ತು 25, 26ರಂದು ಜಂತರ್ ಮಂತರ್ನಲ್ಲಿ ದಿಲ್ಲಿ ಒಳಗೂ ಕೂಡ ಒಂದು ಪ್ರತಿಭಟನೆ ಆಲ್ ಇಂಡಿಯಾ ಬುದ್ಧಿಸ್ಟ್ ಫೋರಮ್ದಿಂದ ಆಗ್ತಾ ಇದೆ. ಅದೇ ರೀತಿ 29 ಜುಲೈ 2025ರಂದು ನ್ಯಾಯಾಲಯ, ಘನ ನ್ಯಾಯಾಲಯ ಒಂದು ತೀರ್ಪನ್ನು ಕೊಡ್ತಾ ಇದೆ. ಆ ತೀರ್ಪು ಬುದ್ಧಿಸ್ಟರ ಪರವಾಗಿರಲಿ ಎಂದು ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.
ಸರ್, ನಿಮ್ಮ ಹೆಸರು?
ಬಸವರಾಜ್ ಚಲವಾದಿ.
BT ಕಾಯ್ದೆ ರದ್ದಾಗಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಮಹಾಬೋಧಿ ಮಹಾವಿಹಾರ್
मुक्त करो, मुक्त करो.
ಮಹಾಬೋಧಿ ಮಹಾವಿಹಾರ್
मुक्त करो, मुक्त करो.
buddhagaya ವನ್ನ ಬೌದ್ಧರಿಗೆ ವಹಿಸಿಕೊಡಿ.
ವಹಿಸಿಕೊಡಿ, ವಹಿಸಿಕೊಡಿ.
buddhagaya ವನ್ನ ಬೌದ್ಧರಿಗೆ ವಹಿಸಿಕೊಡಿ.
ವಹಿಸಿಕೊಡಿ, ವಹಿಸಿಕೊಡಿ.
buddhagaya ವನ್ನ ಬೌದ್ಧರಿಗೆ ವಹಿಸಿಕೊಡಿ.
ವಹಿಸಿಕೊಡಿ, ವಹಿಸಿಕೊಡಿ. ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಪರಮ ಪೂಜ್ಯ ಅಂಬೇಡ್ಕರ್ ಅವ್ರಿಗೆ.
ಸರ.